ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತೋಟದಲ್ಲಿರುವಂಥ ಬೋರ್ವೆಲ್ನ ನಾನು ಯಾವ ಥರ ರೀಚಾರ್ಜ್ ಮಾಡಿದ್ದೀನಿ ಅನ್ನೋದನ್ನ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ ಬನ್ನಿ ನೋಡಿ, ಇಲ್ಲಿ ನಮ್ಮದು ಬೋರ್ವೆಲ್ ಇದೆ. ನಾನು ರೀಚಾರ್ಜ್ ಮಾಡೋದಕ್ಕೆ ಸುತ್ತ ಒಂದು ಗುಂಡಿ ತೆಗೆದು ಲೇಯರ್ ಬೈ ಲೇಯರ್ ಜಲ್ಲಿ ಹಾಕಿ ಆ ಥರ ಏನು ರೀಚಾರ್ಜ್ ಮಾಡಿಲ್ಲ. ಸ್ನೇಹಿತರೆ, ನಾನು ಬೋರ್ವೆಲ್ ರೀಚಾರ್ಜ್ ಮಾಡೋದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಏನು ನಮ್ಮ ಬೋರ್ವೆಲ್ ಇದೆಯಲ್ಲ, ಬೋರ್ವೆಲ್ಲಿಂದ ಒಂದು 15 ಅಡಿ ದೂರ, ಆ ದೂರದಲ್ಲಿ ನೋಡ್ಬೋದು ನೀವು, ಸ್ಕ್ವೇರ್ ಶೇಪಲ್ಲಿ ಒಂದು ಕೃಷಿ ಹೊಂಡ ಮಾಡಿಸಿದ್ದೀನಿ. ಈ ಕೃಷಿ ಹೊಂಡ ಒಂದು ಉದ್ದ 30 ಅಡಿ ಇದೆ, ಅಗಲ 30 ಅಡಿ ಇದೆ, ಒಂದು ಆಳ ಒಂದು 8ರಿಂದ 9 ಅಡಿ ಇದೆ. ನಮಗೆ ಅಷ್ಟೇ ತಿಕ್ಸೋಕ್ಕಾಗಿದ್ದು, ಏನಕ್ಕೆ ಕೆಳಗಡೆ ಕಲ್ಲು ಸಿಕ್ಬಿಡ್ತು. ಸೊ JCBಲಿ ಅದಕ್ಕಿಂತ ಒಳಗಡೆ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ನೋಡಿ, ನಮ್ಮ ಕೃಷಿ ಹೊಂಡ ವರ್ಷಕ್ಕೆ ಒಂದು 2ರಿಂದ 3 ಸತಿ ತುಂಬುತ್ತೆ ಮಳೆಗಾಲದಲ್ಲಿ. ಸೊ ಇದು ತುಂಬಿ ನಮ್ಮ ಬೋರ್ವೆಲ್ನ ರೀಚಾರ್ಜ್ ಮಾಡುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಮಗೆ ಬೇಸಿಗೆಗಾಲದಲ್ಲಿ ನಾವು ಎಷ್ಟೇ ಅವರ್ಸು ಬೋರ್ವೆಲ್ನ ಆನ್ ಮಾಡಿದ್ರು ಕೂಡ ಪ್ರೆಷರ್ನು ವಾಟರ್ ಪ್ರೆಷರ್ ಸೇಮ್ ಇರುತ್ತೆ. ಸೊ ಇದೆಲ್ಲ ನಾವು ಬೋರ್ವೆಲ್ನ ರೀಚಾರ್ಜ್ ಮಾಡೋದ್ರಿಂದ ಆಗುವಂಥ ಉಪಯೋಗಗಳು. ಹಾಗಾಗಿ ನಿಮಗೂ ಅಷ್ಟೇ, ನಿಮ್ಮ ಜಮೀನಿನಲ್ಲಿ ಬೋರ್ವೆಲ್ ಪಕ್ಕ ಈ ಥರ ನೀರು ಬರೋ ಹಾಗೆ ಇದ್ದಿದ್ದರೆ ನೀವು ಒಂದು ಈ ಥರ ಸಣ್ಣದಾಗಿ ಕೃಷಿ ಹೊಂಡ ಎಷ್ಟಿದೆ ಅಷ್ಟು ದೊಡ್ಡದಿದೆ ದೊಡ್ಡದು ಮಾಡ್ಬೋದು, ಸಣ್ಣದಿದ್ರೆ ಸಣ್ಣದೇ ಮಾಡ್ಕೊಳ್ಳಿ. ಅಟ್ಲೀಸ್ಟು ನೀರು ಬರೋದನ್ನು ಸ್ವಲ್ಪ ಇಲ್ಲಿ ನೀವು ತಡೆಯೋಂಗೆ ಮಾಡಬೇಕು. ತಡೆಯೋಂಗೆ ಮಾಡಿ ಅದನ್ನು ಬೋರ್ವೆಲ್ನ ರೀಚಾರ್ಜ್ ಮಾಡ್ಕೊಬೋದು. ನೋಡಿ, ನಮಗೆ ಈ ಕೃಷಿ ಹೊಂಡಕ್ಕೆ ಎಲ್ಲಿಂದ ನೀರು ಬರುತ್ತೆ ಅಂದರೆ, ನೋಡಿ ಇಲ್ಲಿದೆಯಲ್ಲ, ಇದು ಒಂದು ರೋಡ್ ಇದೆ. ರೋಡ್ ಪಕ್ಕ ಆ ಕಡೆ ಮೇಲ್ಗಡೆ ಇರುವಂಥ ಏನು ಹೊಲಗಳು ಇದೆಯಲ್ಲ, ಆ ಹೊಲಗಳಿಂದ ಹರಿದು ಬಂದಂಥ ನೀರು ಈ ರೋಡಲ್ಲಿ ಬಂದು, ರೋಡ್ ಸೈಡಿಂದ ಬಂದು ನಾವಿಲ್ಲಿ ಒಂದು ಸ್ವಲ್ಪ ಇದು ಮಾಡಿದ್ದೀವಿ, ಹೊಳೆ ಮಾಡಿದ್ದೀವಿ. ಅಲ್ಲಿಂದ ಒಳಗಡೆ ಬಂದು ಇಲ್ಲಿಗೆ ಸೇರುತ್ತೆ. ಚೆನ್ನಾಗಿ ಸ್ವಲ್ಪ ದಿನ, ಒಂದಿನ ಎರಡು ದಿನ ಮಳೆ ಬಂದರೆ ಸಾಕು, ನಮ್ಮ ಕೃಷಿ ಹೊಂಡ ತುಂಬುತ್ತೆ. ನೋಡಿ ಯಾವ ಥರ ಇದೆ. ಅದಕ್ಕೆ ನೆನ್ನೆ ತುಂಬಿತ್ತು, ಫುಲ್ ತುಂಬಿತ್ತು. ನಿನ್ನೆ ಮಳೆ ಬಂದಿಲ್ಲ, ಹಂಗಾಗಿ ನೋಡಿ ಆಲ್ಮೋಸ್ಟ್ ಅಲ್ಲೇ ಗೊತ್ತಾಗುತ್ತೆ. ಒಂದು 2 ಅಡಿ ನೆನ್ನೆ ನೀರು ಕುಡ್ದಾಕಿದೆ ಭೂಮಿ. ನನಗೆ ಫುಲ್ ಈ ಕಂಠದವರೆಗೂ ನೀರಿತ್ತು. ನೋಡಿ, ಈ ಥರ ನೀವು ಒಂದು ಕೃಷಿ ಹೊಂಡ ಏನಾರು ಒಂದು ಮಾಡಿಕೊಂಡ್ರೆ ಬೋರ್ವೆಲ್ಲ ರೀಚಾರ್ಜ್ ಮಾಡ್ಕೋಬೋದು. ನೋಡಿ, ಈ ಥರ ನಾವು ರೀಚಾರ್ಜ್ ಮಾಡೋದ್ರಿಂದ ನೀರು ಬೋರ್ವೆಲ್ಲಿ ಪಿಕಪ್ ಆಗುತ್ತೆ. ನಮ್ದು ಈಗಲೂ ನಾನು ಅಬ್ಸರ್ವ್ ಮಾಡ್ದಂಗೆ ನೀರು ತುಂಬ ರೀಚಾರ್ಜ್ ಆಗಿದೆ. ಯಾಕೆಂದರೆ ನಾವು ಮೊನ್ನೆ ಬೋರ್ವೆಲ್ ಆನ್ ಮಾಡಿದಾಗ ನೀರೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಕೆಂಪು, ಅಂದರೆ ರೆಡ್ ಕೆಂಪು ಕಲರ್ ಬರ್ತಾಯಿತ್ತು. ಅಂದರೆ ಇಲ್ಲಿಂದ ಅದು ರೀಚಾರ್ಜ್ ಆಗಿ ಹೋಗಿರುತ್ತೆ. ನೋಡಿ, ನಾವು ಏನು ಫಿಲ್ಟ್ರೇನು ಹಾಕಿಲ್ಲ. ಅಂದರೆ ಸುತ್ತ ನಾರ್ಮಲ್ ರೀಚಾರ್ಜ್ ಮಾಡ್ತಾರಲ್ಲ, ಅಂದರೆ ಸುತ್ತ ಗುಂಡಿ ತೆಗೆದು ಅದಕ್ಕೆ ಲೇಯರ್ ಬೈ ಲೇಯರು ಜೆಲ್ಲಿ ಅದೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಆ ಥರ ಏನು ಮಾಡಿಲ್ಲ. ಸೊ ಇಲ್ಲಿಂದ ಒಂದು 15 ಅಡಿ ಇದೆ. ಮೋಸ್ಟ್ಲಿ ಮಣ್ಣಲ್ಲೇ ಫಿಲ್ಟ್ರ್ ಆಗುತ್ತೆ. ಅಂದರೆ ಭೂಮಿನೇ ಇದೆಯಲ್ಲ, ಭೂಮಿನೇ ಫಿಲ್ಟ್ರ್ ಮಾಡಿ ಒಳಗಡೆ ನೀರು ಕಳಿಸುತ್ತೆ.
ಸೊ ಈ ಥರ ಏನೋ ಒಂದು ಮಾಡಬೇಕು ನಮ್ಮ ಬೋರ್ವೆಲ್ನ ರೀಚಾರ್ಜ್ ಮಾಡ್ಕೊಳೋದಕ್ಕೆ. ಇಲ್ಲಾಂದರೆ ಬೇಸಿಗೆಗಾಲಕ್ಕೆ ಬೋರ್ವೆಲ್ ಕಷ್ಟ ಆಗುತ್ತೆ ನೀರು ಬರೋದು. ಬಟ್ ಈ ವರ್ಷ ತುಂಬ ಒಳ್ಳೆ ಮಳೆ ಆಗಿದೆ. ಅಕ್ಕಪಕ್ಕದ ಸ್ವಲ್ಪ ಕಟ್ಟೆಗಳೆಲ್ಲ ತುಂಬ್ಕೊಂಡಿದ್ದಾವೆ. ನಮಗೆ ನೆಕ್ಸ್ಟು ಒಂದು ವರ್ಷ 2 ವರ್ಷ ಬೇಸಿಗೆಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲೇ ಇದೆ, ಒಂದು 15 ಅಡಿ ಇದೆ ಅಷ್ಟೇ, 15 ಅಡಿ ಬೋರ್ ಇದೆ. ನೋಡಿ, ಅಲ್ಲಿಂದ ನಮ್ಮದು ಕೃಷಿ ಹೊಂಡ ಓವರ್ಫ್ಲೋ ಆಗಿದ್ರೆ ಅಲ್ಲಿಂದ ಬಂದು ಈ ಸೈಡ್ ಬಂದು ನಿಂತ್ಕೊಳ್ಳುತ್ತೆ ಮತ್ತು ನೀರು. ಇಲ್ಲ ಶರ್ಕ್ ನೋಡಿ, ನಿನ್ನೆ ನೀರು ತುಂಬಿತ್ತು. ಇಲ್ಲಾಶಿ ನೀರು ತುಂಬಿ ಮುಂದೆ ಹೋಗುತ್ತೆ. ಮುಂದೆ ನಮ್ಮ ಕೆರೆ ಇದೆ, ಕೆರೆಗೆ ಹೋಗುತ್ತೆ. ನೋಡಿ, ನಾನು ಕೃಷಿ ಹೊಂಡದ ಸುತ್ತ ಹಾಗೆ ಜಾಗನ ವೇಸ್ಟ್ ಮಾಡಿಲ್ಲ. ನೋಡಿ, ಅದ್ರ ಪಕ್ಕ ತೆಂಗಿನ ಮರಗಳಿದೆ. ನೋಡಿ, ಅಲ್ಲೊಂದಿದೆ, ಇಲ್ಲೊಂದಿದೆ, ನೆಕ್ಸ್ಟು ಈ ಕಡೆ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಜಾಗ ಕೊಟ್ಟಿದ್ದೀವಿ ಮೇಲ್ಗಡೆ ಹೋಗುವಂಥ ರೈತರಿಗೆ. ಇಲ್ಲಿ ಸ್ವಲ್ಪ ಅವ್ರು ಟ್ರ್ಯಾಕ್ಟ್ರೆಲ್ಲ ಹೊಡ್ಕೊಂಡು ತಗೊಂಡೋಗ್ಬೋದು. ಹಾಗೆ ಈ ಸೈಡಲ್ಲಿ ನಾವು ನಮ್ಮ ನಾಟಿ ಹಸುಗೆ ಮೇವು ಬೇಕು ಅಂತ ಸ್ವಲ್ಪ ಮೇವಿನ ಕಡ್ಡಿ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಮಧ್ಯ ಮಧ್ಯ ನೋಡಿ, ಇನ್ನೊಂದು ಬಟರ್ ಫ್ರೂಟ್ ಗಿಡ ಇದೆ. ಹಾಗೆ ಮಹಾಗನಿ ಇದೆ ಮಧ್ಯ. ನೋಡಿ, ಇಲ್ಲೊಂದು ಬಟರ್ ಫ್ರೂಟ್ ಇದೆ. ಸೊ ಮಹಾಗನಿ ಬಟರ್ ಫ್ರೂಟ್ ಎರಡು ಮಿಕ್ಸ್ ಹಾಕಿದ್ದೀನಿ, ಆಲ್ಟರ್ನೇಟ್ ಆಗಿ ಒಂದು 10 ತಡಿ ಗ್ಯಾಪ್ ಕೊಟ್ಟು. ನೋಡಿ, ಇಲ್ಲೊಂದು ತೆಂಗಿನ ಮರ ಇದೆ. ಇದು ಚೆನ್ನಾಗಿದೆ, ಬಟರ್ ಫ್ರೂಟ್ ಚೆನ್ನಾಗಿ ಬಿಡ್ತಾ ಇದೆ. ಇದು ಯಾವ ಗಿಡ ಅಂತ ಮರ್ತೋಗಿದೆ, ಮೋಸ್ಟ್ಲಿ ಅದು ಆಪಲ್ ಅಂತ ಬರುತ್ತೆ, ಯಾವ ಆಪಲ್ ಅಂತ ಮರ್ತೋಯ್ತು. ನೋಡಿ, ಇಲ್ಲಿಂದ ನೋಡಿದ್ರೆ ನಮ್ಮ ಕೃಷಿ ಹೊಂಡ ದೊಡ್ಡದಾಗಿ ಕಾಣುತ್ತೆ. ನಾವು ಯೂಶಲಿ ದಡಕ್ಕೆಲ್ಲ ಹೋಗಲ್ಲ, ಏನಕ್ಕೆ ಅಂದರೆ ಮಣ್ಣು ಕುಸಿಬೋದು, ಸ್ವಲ್ಪ ಆಳನೂ ಇದೆ ಜಾಸ್ತಿ. ಆಮೇಲೆ ನಾವು ಸ್ಟೆಪ್ಪೇನು ಮಾಡಿಲ್ಲ, ನಮ್ಮ ಕೆಳಗಡೆ ಬಿದ್ದರೆ ತುಂಬ ಕಷ್ಟ ಮೇಲ್ಗಡೆ ಬರೋದು. ಹಾಂ ನೋಡಿ, ಇಲ್ಲೊಂದು ಗೊಬ್ಬರದ ಗಿಡ ಇದೆ, ಅದ್ರ ಪಕ್ಕ ಬಟರ್ ಫ್ರೂಟ್ ಇದೆ, ಮತ್ತು ಗೊಬ್ಬರದ ಗಿಡ.
ನೆಕ್ಸ್ಟ್ ಇಲ್ಲೊಂದು ಕೋಕೋ ಇದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.